ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತ.
Hi, hello, welcome and welcome back to our YouTube channel.
ಇವತ್ತೆಲ್ಲಿ ಹೊರಟಿತ್ತು ಅಂದರೆ ಸಂಡೇ ಇವತ್ತು ಬೀಚ್ ಗೀಚ್ ಅಂತದೂ ಇಲ್ಲ, ಒಂದು mehandi function ಹೊರಟಿತ್ತು ಇವತ್ತು.
ಇವತ್ತೊಂದು Family function ಇತ್ತು, ಮೆಹಂದಿ, ಎಲ್ಲರೂ ಹೊರಟಿತ್ತು. ಇದು ಈ ಸಲ ಫಂಕ್ಷನ್ ಅಟೆಂಡ್ ಮಾಡಿದಷ್ಟು ಯಾವತ್ತೂ ಮಾಡ್ಲಿಲ್ಲ, ನಾನು ಮಾಡಲಿಲ್ಲ.
ಯಾವತ್ತು ಇದು ಮಾಡಲಿಲ್ಲ, ನಾನು ಮಾಡಿದೆ.
ಮದುವೆ ಆದ್ಮೇಲೆ ಅಂದ್ರೆ ಇದೇ ಫಸ್ಟ್ ಏನೋ ನಾನು ಇಷ್ಟು ಫಂಕ್ಷನ್ ಅಟೆಂಡ್ ಮಾಡ್ತಿದ್ದು. ಅದು ಇವ್ರ ಮನೆ ಕಡೆಯಿಂದ ತುಂಬಾ ಫಂಕ್ಷನ್ ಅಟೆಂಡ್ ಮಾಡಿದೆ.
ಇವತ್ತು ನಮ್ಮ ಮನೆದಲ್ಲ, ಇವ್ರ ಮನೆ ಯಾರ್ದು?
ಹಾ, ಇವತ್ತು ಅಜ್ಜನ ಹೆಂಡತಿ ಮನೆದು, ಅಂದ್ರೆ ಮಾವನ, ನನ್ನ ಅಮ್ಮನ ಮಾವ ಇದ್ರಲ್ಲ, ಅವ್ರ ಹೆಂಡತಿ ಮನೆಯಲ್ಲಿ mehandi function. ಹುಡುಗಿ ಕಡೆಯಿಂದ ನಾವು ಹೋತಿಪ್ಪುದು.
ಕಂಬ ಹೆಂಗಿರುತ್ತೆ, ಅತ್ಲ ಬದ್ದು ಹೆಂಗಿರುತ್ತೆ ಎಲ್ಲ ಕಾಂಬ ಇವ್ರ ಫಂಕ್ಷನ್ ಆಯ್ತು.
ಹ್ಮ್
ಏಯ್ ಹಾಯ್ ಮಾಡ.
ಅತ್ತು ರೆಡಿ ಅತ್ತು ಹಾಯ್ ಮಾಡ. ಅತ್ತು ಶೂ ಕಣಿ, ಹೊಸ ಶೂ ಅಂಬ್ರು ಮನೆ ತಕಣ ಶೂ ಕಣದ ಗೊಂಬೆ ಅಂಗಿ. ಹಾಯ್ ಮಾಡತ್ತು.
ಮೆಹಂದಿಗೆ
Mehndi outfit
ನಂದು ಕಣೆ
black and white.
Black and white,
ಅತ್ತುನು ಅತ್ತುನು ಚಿಕ್ಕಪ್ಪ ಮತ್ತೆ ಮಗ ಬ್ಲ್ಯಾಕ್ ಅಂಡ್ ವೈಟ್.
ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್.
ಅತ್ತು ನಿನ್ನ ನೀನು ಮತ್ತೆ ಚಿಕ್ಕ same same dress, black and white, colour same ಅಲ್ಲ. ಎಲ್ಲ ಹೊರಟಿತ್ತ, ಅಮ್ಮ ಡೋರ್ ಕ್ಲೋಸ್ ಮಾಡ್ತಿದ್ರು. ಹಾಯ್ ಹಾಯ್, ಹೊರಡುವ. ಎಲ್ಲಿ ಫಾಲೋ ಮೀ? mehandi function follow.
Come on, follow me, come on.
ಅಮ್ಮ ಬಾ,
ಗೇಟ್ ಹಾಕಕ್ಕಲ್ಲ.
ಗೇಟ್ ಹಾಕ್ರಿ ಸೇಗ, ಬಾ ಗೇಟ್ ಹಾಕ್ತೇನ.
ಅಲ್ಲ, ಮದ್ಮಗಳ ಹಂಗ್ ತೆಗಿತಿದ್ಯಾ? ಮದ್ಮಗಳ ವಿಡಿಯೋ ತೆಗ್ದಂಗೆ ಆಚೆಯಿಂದ ಬನ್ನಿ ನೀವು, ಸುತ್ತ ಬರ್ತೀವಿ.
ಅಮ್ಮನ್ ಮದ್ಮಗಳು ಬಿಡು.
ಅವಳು ಕಾರ್ ಕಾರ್.
ಹಾ, ಮನೆಯಿಂದ ಹೊರಡ್ತೀಗ ಜಸ್ಟ್ ಅದು
ಹಾಯ್,
ಹಾಯ್ ಮಾಡ್ದಿಯಲ್ಲ ಆಗ. ನಾವ್ ಎಲ್ಲಿಗೆ ಹೋತಿತ್ತು?
ನಾನು ಗೊಂಬೆ ಹಾಕಿತ್ತು.
ನೀ ಎಲ್ಲಿಗೆ ಹೋತಿತ್ತು ನಾವು?
ನಾನು ಗೊಂಬೆ ಹಾಕಿತ್ತು. ಕಾಪಿರೈಟ್ ಬೀಳತ್ತಾ?
ಹಾ,
ಇರ್ಲಿ. ಎಂತ ಯಾರು ಈಗಲೇ ನಿದ್ರಿ ಒಬ್ರಿಗೆ. ಇನ್ನು ಎಲ್ಲಿ ಪಾಸ್ ಇಲ್ಲ, ಇನ್ನು kundapura ಪಾಸ್ ಆಯ್ತಾ ಅಷ್ಟೇ. ಈಗಲೇ ನಿದ್ರಿ.
ತ್ರಾಸಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಸ್ಕೊಂಡಿತ್ತ, ಪೆಟ್ರೋಲ್ ಹಾಕೊಂಡು ಹಾಪ ಅನ್ಕಂಡ.
ಟ್ಯಾಪ್ ಮಾಡಿ, ಟ್ಯಾಪ್ ಮಾಡಿ ಕಾಣಿ.
ಎ ಸಿ ಹಾಕ್ರೆ ಅಷ್ಟೇ ಬೊಳ್ಳಾಗ್ತಿಲ್ಲ ಬೇಡ. ಪೆಟ್ರೋಲ್ ಹಾಯ್ಕೊಂಡ ಇಲ್ಲಿಂದ ಹೊರಡ್ದೀಗ. ಅಥವಾ ಹೊರಡ್ತಲ್ಲ ಬೀಚ್ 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 ಎಲ್ಲಿತ್ತು? ಬೀಚ್ ಬಂತ ತೋರುದಿಲ್ಲ ಮರೆ.
ಈಗ ಜಸ್ಟ್ ಬಂತು. ಈಗ ಗಾಡೀಲಿ ಪಾರ್ಕ್ ಮಾಡಿ ಅವ್ರ ಮನೆ ಹತ್ರ ಪಾರ್ಕಿಂಗ್ ಸಿಕ್ಕಿಲ್ಲ. ಒಂಚೂರು ಒಂದು ಸ್ವಲ್ಪ ದೂರ ಐತೆ, ಒಂದು ನೂರು ಮೀಟ್ರ್.
ಕೈ ಹಿಡ್ಕೊಂಡ್
ಬಪ್ಪತ್ತಿಗೆ ಒಂಚೂರು ದೂರ ಅನ್ಸ್ತಾ, ಈಗ ಹಾಪತಿಗೆ ಗೊತ್ತಾಗ್ತಿಲ್ಲ. ಅದು ಹಾಗೆ ಅಲ್ಲ, ಎಲ್ಲೇ ಹೋದ್ರು. ಬನ್ನಿ ತೋರಿಸ್ತೆ ಹೆಂಗಿರುತ್ತೆ ಫಂಕ್ಷನ್.
ಗಾಡಿ ಮದಿ ಗಾಡಿ ಏನು ಅಲ್ಲ ಇದೆ. ಗಾಡಿ ಪಾರ್ಕ್ ಮಾಡಿ ಎಲ್ಲ ನಡ್ಕೊಂಡು ಹೋತಿತ್ತು. ಅಮ್ಮ ನನ್ ಕಾರೇ ಬಂತು ಅಲ್ಲಿ ಎಲ್ಲ ಗಿರ್ರ ಅಂತಿತ್ತು. ಆಯ್ತು ಈಗ ಫಂಕ್ಷನ್ ಮನೆಗ್ ಬಂತು. ಎಷ್ಟೇ ಸರಿ ಮಾಡ್ಕೊಂಬ ಅಲ್ಲಿ ತೋರ್ಲ ನಿಲ್ ಸರಿ ಮಾಡ್ಕಂತ. ಇದೇ ಫಂಕ್ಷನ್ ಮನಿ ಓಲ್ ತೋರತ್ತಲ್ಲ ಇಲ್ಲೇ ಸರಿ ಮಾಡ್ಕೊಂಡ್ ಆಯ್ತಾ? ನಮ್ ಸುಂದ್ರಿ ರೆಡಿ ಇದ್ದಾಳ. ತ್ರಿಷಾ ತ್ರಿಷಾ ಹಾಯ್ ಬಿಡೆ. ತ್ರಿಷಾ ತ್ರಿಷನ್ ಕರಿ. ತ್ರಿಷಾ ಇಲ್ವಾ?
ಅಲ್ಲ, ಅದಲ್ಲ.
ನಾವು ಮನೆಯಿಂದ ಆರು ಗಂಟೆಗೆ ಹೊರಟಿದ್ದಿತ್ತು. ಆರು ಗಂಟೆಗೆ ಹೊರಟು ಅಲ್ಲಿ ಏಳು ಗಂಟೆಗೆ ರೀಚ್ ಆಯಿತು. ನಾವು ಹಾಪು ಅಷ್ಟರಲ್ಲೂ ಕರೆಕ್ಟ್ ಹಳದಿ ಸ್ಟಾರ್ಟ್ ಆಗಿತ್ತು. ಹಳದಿ ಆಗಿರಲಿಲ್ಲ. ನಾವು ಹೋದ್ಮೇಲೆ ಹಳದಿ ಸ್ಟಾರ್ಟ್ ಆಯ್ತು. ಹಳದಿ ಫಂಕ್ಷನ್ ಆತಿತ್ತೀಗ. ನಾನು, ಅಮ್ಮ, ಅಕ್ಕ ಮೂರು ಜನ ಹಳದಿ ಉದ್ದಕ್ಕೆ ಮುಂದೆ ಹೋಯ್ತು.
ಊರಿದ್ದಾಳೆ, ಈಗ ಹೋಯ್ದಾಳ ಅವಳು. ಹಾ, ಮುಂದೆ ಹೊರಟ್ರೆ? ಹಾ, ಹೊರಟ್ರಾ? ಹಾ, ಚ- ಹಾ, ಚ- ಅಲ್ಲ, ಹೊರಟ್ರಾ ಚಂಡೆ? ಸರಿ, ಎಲ್ಲಿದ್ರಿ ಈಗ? ಅಡಿಲ್ಲ ಅಡಿಲ್ಲ. ಆ, ಇದು.
ಸಾಗರದಿಂದ ಚಿಕ್ಕಮ್ಮ ಬಂದಿರ.
ಇಲ್ ಕಾಣಿ, ಈಗ ನಮ್ ಜೊತೆ ಯಾರು ಸೇರ್ಕೊಂಡಿರ್ ಕಾಣಿ, ನಮ್ಮ ಸಾಗರ ಚಿಕ್ಕಮ್ಮ ಅವರು ಆಡ್ ಆಗಿದ್ದಾರೆ. ಚಿಕ್ಕಮ್ಮ ಬರ್ಲಿ ಇವ್ರೊಬ್ರೇ ಬಂದದ್ದಮ್ರ ಸಾಗರದಿಂದ. ಎಷ್ಟು ಗಂಟೆ ಬಸ್ ಅದ? ಎಂತಕ್ಕೆ ಲೇಟ್ ಆಯ್ತು? ಲೇಟ್ ಆಗಿ ಐದು ಗಂಟೆ ಬಸ್ ಹತ್ತಿ, ಐದು ಗಂಟೆ ಬಸ್ ಹತ್ತಿ ಈಗ ಎಂಟ್ರಿ ಕೊಟ್ಟಿರೋ ಫಂಕ್ಷನಿಗೆ. ಮಕ್ಕಳ ಕಾಣಿ ಡ್ಯಾನ್ಸ್ ಮಾಡು ಕಾಯ್ತಿದ್ರು, ಸಾಂಗ್ ಬರ್ತಿಲ್ಲ, ಅಲ್ಲೆಂತ ಸರಿ ಮಾಡ್ತಿದ್ರು, ಮಕ್ಕಳು ಕಾಯ್ತಿದ್ರು ಪಾಪ.
ಊಟ ಈಗ ಬಂತು, ಈಗ ಎಲ್ಲ ಹ್ಯಾಂಗ್ ಕೂತಿರ್ಕಣಿ ಊಟಕ್ಕೆ. ಬೊಫೆ ಇಷ್ಟಮ್ಮ, ಸುಮಾರು ಜನ ಇದೆ, ಹಂಗೆ ಒಳಗೆ ಬಂತಿದೆ ನಂಗೆ.
ಹತ್ತು ಕಾಣಿ ನಾವೆಲ್ಲ ಒಂದ್ ಬಿಟಾಕಿ ಬೈಂತ ಹತ್ತು ಒಂದ್ ಬಿಟಾಕಿ. ಇಲ್ಲಿ ಬಂದ್ರು ಇಲ್ಲಿ ಬಂದ್ರ ಮೇಲೆ ಹತ್ತು ಅನ್ನ
ಈಗ ಹುಡ್ಕ ಬಂದು ಹೋಯ್ಕಂಡೆ ಎಲ್ಲ ಈಗ ಹುಡ್ಕ ಬರ್ತಿದ್ರು. ಹುಗ್ಗಿ ಅಲ್ರಿ ತಗೊಂಬ ನೋಡು.
ಪುಗ್ಗಿ ಕೊಡಿ ಹಬ್ದೆ ತಕಂಬ. ಪುಗ್ಗಿ ಪುಗ್ಗಿ ಅಂದೇಳಿ ಹೇಳಿ ಅಂತೂ ಪುಗ್ಗಿ ತಕಂಡ ಕಾಣಿ. ರಾಶಿ ಪುಗ್ಗಿ ಕೊಡಿಯವನಿ ಯಬ್ಬ, ರಾಶಿ ಪುಗ್ಗಿ ಸಿಕ್ ಹೇಳಿ ಹೇಳಿ ಬಾಯ್ ಬಾಯ್. ನಾಳೆಗಿಂತ ಸೀರೆ ನೀನ ಮತ್ತೆ ಸೀರೆ ಹೇಗಮ್ ಕೈಲ ಹೊಡ್ವಾ
ನಡಿ ನಡಿ ಹೊಡು.
ತೋರುದಿಲ್ಲ. ಹ್ಮ್ ಊಟ mehandi function ಮುಗ್ಸ್ಕೊಂಡ್ ಊಟ ಮಾಡ್ಕೊಂಡ
ಈಗ ಆಲ್ರೆಡಿ ಹತ್ತು ಗಂಟೆ ಆಯ್ತು. ವಾಪತ್ತಿಗೆ ಹೆಂಗ್ ಒಂದ್ ಹತ್ತುವರೆ ಹತ್ತು ಮುಕ್ಕಾಲು ಆಯ್ತ.
ತೋರುದಿಲ್ಲ.
ಆಲ್ರೆಡಿ ಹತ್ತು ಗಂಟೆ ಆಯ್ತು. ವಾಪತ್ತಿಗೆ ಒಂದ್ ಹತ್ತುವರೆ ಹತ್ತು ಮುಕ್ಕಾಲು ಆಗ್ಬೋದು.
ಹತ್ತಾಯ್ತಾ
ಹಾ ಹತ್ತಾಯ್ತು. ಹತ್ತಲ್ಲ ಒಂಬತ್ತು ಹತ್ತು ಹತ್ತು ಕಾಲ ಆಯ್ತಕಂತ.
ಎಲ್ಲ ಹೊಟ್ಟಿ. ಈಗ ವಾಪತಿ ಬೇಗ ಹೊತ್ತು
ಬಪ್ಪತ್ತಿಗೆ ಒಂದ್ ಸ್ವಲ್ಪ ದೂರ ಅನ್ಸುತ್ತೆ ಅಷ್ಟೇ. ವಾಪತ್ತಿಗೆ ಎಲ್ಲರಿಗೂ ಹಂಗೆ ಅಲ್ಲ, ಪಟ್ಟ ಬಂದಂಗ ಅದು.
ನಿದ್ರೆ ಇವತ್ತಿತ್ತು ನಂಗೆ ಮನೆಯಲ್ಲಿ.
ಸಂಡೇ ವ್ಲಾಗ್ ಮೆಹಂದಿ ಎಲ್ಲಿ ಹೋಯ್ತು ಇವತ್ತು.
ಹ್ಮ್.